ಶಾಸಕರು ಮತ್ತು ದೆಹಲಿಯ ವಿಶೇಷ ಪ್ರತಿನಿಧಿಗಳಾದ ಸನ್ಮಾನ್ಯ ಜಯಚಂದ್ರ ಸಾಹೇಬ್ರವರೇ ವೇದಿಕೆ ಮೇಲಿರುವ ಎಲ್ಲ ಮುಖಂಡರು ಡ್ರೈವರ್ ಕಂಡ್ರೆ ಬಹಳ ಪ್ರೀತಿ ನನ್ಗೆ ಯಾಕೆಂದ್ರೆ ನಮ್ದು ಕಾಕಿ ನಿಮ್ದು ಕಾಕಿ ಆದ್ರೆ ವಿಧಿ ಇಲ್ಲ ಕೆಲವು ಸಾರಿ ನಾವು ನಿಮ್ಮನ್ನ ಪರೀಕ್ಷೆ ಮಾಡ್ಬೇಕಾಗ್ತದೆ ಯಾಕೆಂದ್ರೆ ನೀವು ರೂಲ್ಸ್ ನ ಫಾಲೋ ಮಾಡೋಣ ಅದ್ರ ಹಿಂದೆ ಇರೋ ಉದ್ದೇಶನ ನೀವು ಅರ್ಥ ಮಾಡ್ಕೋಬೇಕು ಈಗ ನಿಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು ಜಿಲ್ಲಾ ಅಧ್ಯಕ್ಷರು ಐದು ಲಕ್ಷದ್ದು ಪರ್ಸನಲ್ ಇನ್ಸೂರೆನ್ಸ್ ಅಂತ ಪರ್ಸನಲ್ ಇನ್ಸೂರೆನ್ ದಯವಿಟ್ಟು ಮಾಡಿಸ್ಬೇಕು ಯಾವುದೇ ಇನ್ಸೂರೆನ್ಸ್ ನಿಮ್ಗೆ ಕವರ್ ಆಗ್ಬೇಕಂದ್ರೆ ನೂರಕ್ಕೆ ನೂರು ನೀವು ಪ್ರೊಸೀಜರ್ ಫಾಲೋ ಮಾಡ್ಬೇಕು ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಗಾಡಿಗೆ ಎಫ್ ಸಿ ಇರಬೇಕು ಗಾಡಿಗೆ ಇನ್ಸುರೆನ್ಸ್ ಇರಬೇಕು ನಿಮ್ಗೆ ವ್ಯಾಲಿಡ್ ಲೈಸೆನ್ಸ್ ಇರ್ಬೇಕು ಹೌದಾ ಲೈಸೆನ್ಸ್ ಇದು ಇನ್ಸುರೆನ್ಸ್ ಕವರ್ ಆಗುತ್ತಾ ಆಗಲ್ಲ ತಾನೇ ಸೊ ವ್ಯಾಲಿಡ್ ಲೈಸೆನ್ಸ್ ಇರಬೇಕು ಬರೇ ಲೈಸೆನ್ಸ್ ನಂದು ಟೂ ವೀಲರ್ ಲೈಸೆನ್ಸ್ ಇದೆ ನಾನು ಹೆವಿ ಗಾಡಿ ಓಡಿಸ್ತೀನಿ ಅಂತ ಲಾರಿ ಓಡಿಸೋದಾಗಲ್ಲ ಲಾರಿಗೆ ಓಡಿಸೋ ಆ ಲೈಸೆನ್ಸ್ ನಿಮ್ಗೆ ಇರ್ಬೇಕು ಹಂಗಾಗಿ ಇದ್ರ ಬಗ್ಗೆ ಸಾಕಷ್ಟು ನಾವು ಎಷ್ಟು ಮನವರಿಕೆ ಮಾಡು ಎಷ್ಟು ಅವೇರ್ನೆಸ್ ಅರಿವು ಮೂಡಿಸಿದ್ರು ಕೂಡ ಸಾಧ್ಯ ಇಲ್ಲ ಆ ಉದಾಹರಣೆ ಹೇಳ್ತೀನಿ ನಮ್ ಕಳ್ಳಂಬಳ ಟೋಲ್ ಅಲ್ಲಿ ಸಾಕಷ್ಟು ನಾವು ಲೇಟ್ ಡಿಸಿಪ್ಲಿನ್ ಕೇಸ್ ಆಗ್ತಿದೀವಿ ಪ್ರತಿ ದಿವ್ಸಕ್ಕೆ ನೂರು ಇನ್ನೂರು ಕೇಸ್ ಗಳಾಗ್ತಿದ್ವಿ ಏನಾಗ್ತೀರಿ ಏನಾಗ್ತೀವಿ ಹೈವೇನಲ್ಲಿ ಆ ಒಂದು ರೋಡ್ ಬಿಡಿ ಏನ್ ಏನಿದೆ ಬಿಡಿ ಏನ್ ಪಕ್ಕದ ಏನ್ ಇದೆಲ್ಲ ಸ್ಪೀಡ್ ಲೈನ್ ಅದು ಹಂಡ್ರೆಡ್ ಗೋಗರು ಅಲ್ಲಿ ಹೋಗ್ಬೇಕು ನೀವು ಲಾರಿ ಸ್ಪೀಡ್ ಕಡಿಮೆ ಇರುವಂತ ವೆಹಿಕಲ್ ಗಳು ಲೆಫ್ಟ್ ಸೈಡ್ ಬರಬೇಕು ಎಲ್ಲ ಲಾರಿ ಡ್ರೈವರ್ ಮಾಡಿ ಫಸ್ಟ್ ಟ್ರ್ಯಾಕ್ ಹೋಗ್ತಿವಿ ಯಾವ ಆಂಬುಲೆನ್ಸ್ ಬರಲಿ ಯಾವ ಬಿ ಎ ಪಿ ವೆಹಿಕಲ್ ಬರಲಿ ಎಂ ವೆಹಿಕಲ್ ಬರ್ಲಿ ಆ ಟ್ರ್ಯಾಕ್ ಚೇಂಜ್ ಮಾಡಲ್ಲ ತಪ್ಪದು ರಾತ್ರಿ ಏನೋ ಹೆಚ್ಚು ಕಮ್ಮಿ ಆಯ್ತು ಎಲ್ಲಿ ಅಂದ್ರೆ ಅಲ್ಲಿ ನಿಲ್ಲಿಸ್ತೀರಿ ರಸ್ತೆ ಮೇಲೆ ನಿಲ್ಲಿಸ್ತೀರಿ ನೀವು ನಿಲ್ಸಿದ್ರೆ ಹಿಂದ ಬರೋ ವೆಹಿಕಲ್ ಹೊಡೆದು ಕ್ಯಾಶುಯಾಲಿಟಿ ಆಗ್ತದೆ ಡೆತ್ ಆಗ್ತಿದೆ ಆಂಬುಲೆನ್ಸ್ ನ ಕೇಳ್ತಾ ಇದ್ರು ಇದೆ ಸಾಕಷ್ಟು ನಮ್ಮ ಜೊತೆ ಕೂಡ ಡಿಸ್ಕಸ್ ಮಾಡಿದ್ದಾರೆ ನಾಟ್ ಓನ್ಲಿ ಆಂಬುಲೆನ್ಸ್ ಶಿರಾದಲ್ಲಿ ಒಂದು ಟ್ರಾಮಾ ಸೆಂಟರ್ ತರಬೇಕಂತ ಟ್ರಾಮಾ ಸೆಂಟರ್ ಅಂದ್ರೆ ಗೊತ್ತಲ್ಲ ಆಕ್ಸಿಡೆಂಟ್ ಆದ ತಕ್ಷಣ ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡೋಕೆ ತರಬೇಕು ಅಂತ ಪ್ರಯತ್ನ ಪಡ್ತಾ ಸಹ ಹಾಸ್ಪಿಟಲ್ ಅಲ್ಲಿ ನಮ್ ಜೊತೆ ಎಲ್ಲ ಕೂಡ ಡಿಸ್ಕಸ್ ಮಾಡಿದ್ರೆ ಇವತ್ತು ಕೂಡ ಒಂದು ನ್ಯಾಷನಲ್ ಹೈವೇ ಮೀಟಿಂಗ್ ಇತ್ತು ಅದರಲ್ಲಿ ಸಾಹೇಬ್ರಿಗೂ ನಾವು ರಿಕ್ವೆಸ್ಟ್ ಮಾಡಿದ್ವಿ ಆ ರೋಡ್ ಅಲ್ಲಿ ಸಿ ಟಿವಿ ಹಾಕ್ಲಿಕ್ಕೆ ಮತ್ತೆ ಹೈವೇನಲ್ಲಿ ಎಲ್ಲಿ ಟೋಲ್ ಬರುತ್ತೆ ಟೋಲ್ ಪಕ್ಕ ಒಂದು ಟ್ರಕ್ ಟರ್ಮಿನಲ್ ಮಾಡ್ಬೇಕು ಅಂತ ಏನೀಗ ಇವ್ರು ಹೇಮಂತ್ ಅವ್ರು ಹೇಳಿದ್ರು ಟರ್ಮಿನಲ್ ಮಾಡ್ಬೇಕು ಅಂತ ನಿದ್ದೆ ಸಹಜ ಎಲ್ರಿಗೂ ನಿದ್ದೆ ಬಂದೇ ಬರುತ್ತೆ ಎಲ್ರು ನಾವೆಲ್ಲರೂ ಮನುಷ್ಯರಲ್ವಾ ಆದ್ರೆ ಆ ನೀವ್ ಗಂಟೆ ಹೋಗ್ಬೇಕು ಬೇಗ ಹೋಗ್ಬೇಕು ಅಂತ ಏನು ಅರ್ಜೆಂಟು ಹರಿಬಿರಿಲ್ ಬರ್ತೀರಿ ಅದೇ ಅಪಘಾತಕ್ಕೆ ಆಕ್ಸಿಡೆಂಟ್ ಗೆ ಮೂಲ ಕಾರಣ ನೀವು ಬರೀ ನಾನೂರ್ ಜನ ಅಂತ ನೀವೆಲ್ಲ ಹೇಳ್ತಿದಿರಿ ಬಟ್ ನಾನು ಅದು ತಪ್ಪು ಅಂತ ಹೇಳ್ತೀನಿ ನಾನೂರು ಜನದ ಹಿಂದೆ ನಾನೂರ್ ಫ್ಯಾಮಿಲಿ ಇದೆ ಹೌದಾ ನಾನೂರ್ ಫ್ಯಾಮಿಲಿ ಇದೆ ನಿಮ್ಮ ಇವ್ರು ಹೇಳ್ತಾ ಇದ್ರು ನಮ್ಮ ಉಪಾಧ್ಯಕ್ಷರು ಜೀವ ಮುಂದೆ ಅಲ್ಲ ಜೀವ ಅಲ್ಲ ಮುಂದೆ ಇರೋದು ಸಾವು ನಮ್ಮ ಮುಂದೆ ಇರ್ತದೆ ನೀವು ಗಾಡಿ ಓಡಿಸ್ತಾ ಇದ್ದೀನಿ ಅಂದ್ರೆ ನಿಮ್ಮ ಮುಂದೆ ಸಾವು ಇರ್ತದೆ ಅದರಿಂದ ತಪ್ಪಿಸ್ಕೊಂಡು ಇಂಗ್ಲೀಷಲ್ಲಿ ಒಂದು ಮಾತಾಡ್ತಾರೆ ಡಿಫೆನ್ಸಿಂಗ್ ಡ್ರೈವಿಂಗ್ ಸರ್ ನಾನ್ ಸರಿ ಇದೆ ಸರ್ ನಾನು ಆರಾಮ್ ಲೆಫ್ಟ್ ಹೋಗ್ತಿದ್ದೆ ಸರ್ ರೈಟ್ ಅಲ್ಲಿ ಇದ್ದ ಬಂದೆ ನಾನು ಊಟ ಅದಕ್ಕೆ ಡಿಫೆನ್ಸಿವ್ ಡ್ರೈವಿಂಗ್ ಅಂತಾರೆ ರಕ್ಷಣಾತ್ಮಕವಾಗಿ ನಾವ್ ಹೆಂಗೆ ಚಾಲನೆ ಅವ್ನು ಅವನು ಮಾಡ್ತಿದ್ದಾನೆ ಮಾಡ್ತಿದ್ದಾನಂದ್ರೆ ನೀವು ಸೈಡ್ ಬನ್ನಿ ಅದ್ರಲ್ಲಿ ಏನು ಹೋಗಲ್ಲ ನೀನ್ ಬಂದೆ ನಾನ್ ಬಂದೆ ಅಂತ ಜಗಳ ಮಾಡ್ಕ ರೋಡ್ ರೈಡಿಂಗ್ ಮಾಡ್ಕೊಂಡ ನಿಂದ್ರೆ ನಿಮ್ದು ಟೈಮ್ ಎಷ್ಟು ಅವನದು ಟೈಮ್ ಎಷ್ಟು ಮತ್ತೆ ಅಪಘಾತ ಆಗುತ್ತೆ ಹೌದಲ್ವಾ ಹಂಗಾಗಿ ಪ್ರತಿ ದಿವಸ ನೀವು ಎವ್ರಿ ಡೇ ಇಸ್ ಎ ನ್ಯೂ ಡೇ ಏ ನನ್ ಬಹಳ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನನ್ಗೆ ಏನು ಆಗಲ್ಲ ಅನ್ಕೊಂಡ್ರೆ ತಪ್ಪೋದು ಪ್ರತಿ ದಿನ ನೀವೇನು ಗಾಡಿ ಎತ್ತೀರಿ ಡ್ರೈವರ್ಗೆ ಒಂದೇ ಜಾತಿ ಈ ಜಾತಿ ಗೀತಿ ಎಲ್ಲ ಇಲ್ಲ ಡ್ರೈವರ್ ಒಂದೇ ಜಾತಿ ಅದೇ ಡ್ರೈವರ್ ಜಾತಿ ಒಂದೇ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಮ್ಮವರು ನಾವೇ ಹೆಲ್ಪ್ ಮಾಡ್ಬೇಕು ಡ್ರೈವರ್ ಅಷ್ಟೇ ಎಲ್ಲೋ ಆಯ್ತು ಅಂತಂದ್ರೆ ಪೊಲೀಸವ್ರು ಬರೋಕ್ಕಿಂತ ಆಂಬುಲೆನ್ಸ್ ಬರೋಕ್ಕಿಂತ ಮುಂಚೆ ಅಲ್ಲಿ ಹೋಗಿ ಡ್ರೈವರ್ ಡ್ರೈವರ್ಗಳೇ ಅವ್ರನ್ನ ಹೆಲ್ಪ್ ಮಾಡುದು ನಾನ್ ನೋಡಿದೀನಿ ಇವತ್ತು ಡೆಡ್ ಬಾಡಿ ತೆಗೆದಿರ್ಬೋದು ಇಂಜಿನ್ ನ ಶಿಫ್ಟ್ ಮಾಡೋದು ಡ್ರೈವರ್ ಗಳೇ ಅದನ್ನ ಮಾಡ್ತಾ ಇರೋದು ಹಂಗಾಗಿ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ ಎಲ್ಲ ಡಾಕ್ಯುಮೆಂಟ್ಗಳನ್ನ ನೀವು ಕರೆಕ್ಟ್ ಇಟ್ಕೋಬೇಕು ಲಾರಿ ಓನರ್ ಗಳಿಗೂ ನಾನು ರಿಕ್ವೆಸ್ಟ್ ಇಷ್ಟೇ ಏನೋ ಅಡ್ಜಸ್ಟ್ಮೆಂಟ್ ಮಾಡೋದು ಎಫ್ ಸಿ ಇರೋದು ಅನ್ನೋದು ಕಳಪೆ ಟೈರ್ ಹಾಕೋದು ಟೈರ್ ಚೇಂಜ್ ಇರೋದು ಅದೆಲ್ಲ ಒಂದು ಜೀವಕ್ಕೆ ನಾವು ಬೆಲೆ ಕೊಡ್ತಿದೀವಿ ಅಂತಂದ್ರೆ ಗಾಡಿ ಪಕ್ಕಾ ಇರಬೇಕು ಗಾಡಿಗಿರುವಂತ ಡಾಕ್ಯುಮೆಂಟ್ಗಳು ಕೂಡ ಸರಿ ಇರಬೇಕು ಇದ್ರ ಬಗ್ಗೆ ನೀವು ಎನ್ಶೂರ್ ಮಾಡ್ಕೋಬೇಕು ಖಚಿತಪಡಿಸ್ಕೋಬೇಕು ನೀವು ಲಾರಿ ಹತ್ತೋಕ್ಕಿಂತ ಮುಂಚೆ ಈಗೇನೋ ನೀವು ನಾನೂರು ಜನ ಇದ್ರಿ ನಾನೂರು ಫ್ಯಾಮಿಲಿ ಇದೆ ನಾನೂರು ಜನಕ್ಕೆ ಉದ್ಯೋಗ ಅಂತ ನೀವೇನು ಹೇಳ್ತೀರಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ನಾನೂರು ಜನಕ್ಕೆ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಉದಾಹರಣೆಗೆ ಒಂದಷ್ಟು ಪಂಚರ್ ಶಾಪ್ ಇದಾವೆ ಹೌದಾ ಗ್ರೀಸ್ ಏನ್ ಅವ್ನಿಗೆ ನೌಕರಿ ಸಿಗಿದ್ಯಾ ನೀವು ನಾನೂರು ಜನ ಹೋಗ್ತೀರಿ ಅಂದ್ರೆ ನಿಮ್ಗೆ ಯಾವ ಕ್ಯಾಂಟೀನ್ ಇಡಿಸ್ತಾನೆ ಅವ್ನು ಹೊಟ್ಟು ಊಟ ತಿಂಡಿಗೆಲ್ಲ ಒಂದು ಕ್ಯಾಂಟೀನ್ ಇರ್ತದಲ್ಲ ಅವಂದು ಬೇರೆ ಏನಾದ್ರು ಸಾಮಾನ್ ಮಾಡ್ತಾನೆ ಒಂದು ಇವೆಲ್ಲ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಅದು ನಾನೂರು ಜನಕ್ಕೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇದ್ರೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಅಂತ ಇರ್ತದೆ ಹೀಗಾಗಿ ಇದು ಸಾವಿರ ಜನ ಬದುಕ್ತಿದ್ದಾರೆ ಬರೇ ನಾನೂರು ಅಂತ ನಿಮ್ಮ ಇದ್ರೆ ಅದನ್ನ ತೆಗೆದಾಕಿ ಆಮೇಲೆ ಮತ್ತೊಂದು ದುಶ್ಚಟಗಳು ಬೇಡ ಕುಡ್ದು ಗಾಡಿ ಓಡಿಸ್ಬೇಡಿ ನಿಮ್ದು ಗುಟ್ಕ ಆಗ್ಬೋದು ಮತ್ತೊಂದು ಆ ಆತರದ್ದು ಬೇಡ ಹೇಳ್ತೀರಿ ನೀವು ಮೈ ನೋವಾಗಿದೆ ಸರ್ ರಾತ್ರಿ ಎಲ್ಲ ನಿಮ್ಗೇತೀವಿ ಸರ್ ಅದೆಲ್ಲ ಕತೆ ಇರ್ತದೆ ಸೊ ಆತರ ಹೇಳ್ತೀರಿ ಅದೆಲ್ಲ ಕಾರಣ ಅಲ್ಲ ನೀವು ಕುಡಿಯೋ ಮುಂದೆ ಯೋಚನೆ ಮಾಡಿ ನಿಮಗೋಸ್ಕರ ನಿಮ್ ಫ್ಯಾಮಿಲಿ ಕಾಯ್ತಾ ಇರ್ತಾರೆ ನನ್ನ ಗಂಡ ಬರ್ತಾನೆ ನಮ್ಮ ಅಪ್ಪ ಬರ್ತಾನೆ ಇವತ್ತು ಎಲ್ಲೋ ಹೋಗಿದ್ದಾನೆ ಕಾಯ್ತಾ ಇರ್ತಾನೆ ಅದು ನಿಮ್ಮ ಮನಸ್ಸಲ್ಲಿ ಎಲ್ಲರೂ ಒಳ್ಳೇದಾಗ್ಲಿ ಒಳ್ಳೆ ಉದ್ದೇಶದಿಂದ ಇವತ್ತು ಈ ಸಂಘವನ್ನ ನೀವು ಉದ್ಘಾಟನೆ ಮಾಡಿದಿರಿ ಹಾಗೆ ಹೇಳ್ತಾ ಇದ್ರು ಲೇಬರ್ ಡಿಪಾರ್ಟ್ಮೆಂಟ್ ಅಂತ ಸಾಕಷ್ಟು ಸವಲತ್ತುಗಳಿದಾವೆ ಲೇಬರ್ ಡಿಪಾರ್ಟ್ಮೆಂಟ್ಗೆ ಒಂದ್ಸಲ ಲೇಬರ್ ಇನ್ಸ್ಪೆಕ್ಟರ್ ಕರೆಸಿ ಅವ್ರ ಜೊತೆ ಮಾತಾಡಿ ಅದರಲ್ಲಿ ಲೇಬರ್ ಕಿಟ್ಗಳು ಕೊಡ್ತಾರೆ ಏನೆಲ್ಲ ಅವಕಾಶಗಳಿದಾವೆ ಅವ್ರು ಹೇಳ್ತಾರೆ ಅದರಿಂದ ಏನು ಉಪಯೋಗ ಇದೆ ಅಂತ ಹೇಳ್ತದೆ ಅದಕ್ಕೆ ನಮ್ಮ ಸಾಹೇಬರು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ನನ್ನನ್ನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಬಿಟ್ಟು ಇವೆಲ್ಲರಿಗೂ ಒಂದಿಸಿ